darshan ಗ್ಯಾಂಗ್ನ ವಿರುದ್ಧ ಪ್ರಬಲ ಸಾಕ್ಷ್ಯ ಸಂಗ್ರಹಕ್ಕೆ ಖಾಕಿ ಪಡೆ ಮುಂದಾಗಿದೆ. ಸಾಕ್ಷಿದಾರರು ಪ್ರತಿಕೂಲ ಸಾಕ್ಷಿಗಳಾಗದಂತೆ ಎಚ್ಚರಿಕೆಯ ನಡೆಯನ್ನ ಪೊಲೀಸರು ಇಡ್ತಾ ಇದ್ದಾರೆ. 4 ಸಾಕ್ಷಿಗಳಿಂದ ಸೆಕ್ಷನ್ 164 ಹೇಳಿಕೆಯನ್ನ ದಾಖಲಿಸಿಕೊಳ್ಳೋದಕ್ಕೆ ಈಗ ಖಾಕಿ ಮುಂದಾಗಿದೆ. darshan ಮತ್ತು ಇತರ ಆರೋಪಿಗಳಿಗೆ ಕಂಟಕವಾಗಲಿದೆ ಈ 164 ಹೇಳಿಕೆ. ಪಟ್ಟಣಗೆರೆಯ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ನಿಂದ ಹೇಳಿಕೆಯನ್ನ ದಾಖಲಿಸಿಕೊಳ್ಳೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಕೊಲೆ ನಡೆದ ನಂತರ ಸೆಕ್ಯೂರಿಟಿ ಕ್ಯಾಬಿನ್ನಲ್ಲಿ ಮೃತದೇಹವನ್ನ ಎಸೆದಿದ್ರು ಡಿ ಗ್ಯಾಂಗ್. ಅಲ್ಲಿ ರಕ್ತದ ಕಲೆಗಳು ಕೂಡ ಪತ್ತೆಯಾಗಿತ್ತು. ವಿಚಾರಣೆ ನಡೆಸಿದಾಗಲೂ ಕೂಡ ಬಯಲಾಗಿದೆ. ಕೊಲೆ ನಡೆದ ನಂತರ ಸೆಕ್ಯೂರಿಟಿ ಕ್ಯಾಬಿನ್ನಲ್ಲಿ ಆ ಮೃತದೇಹವನ್ನ ಎಸೆದಿತ್ತು ಗ್ಯಾಂಗ್ ಅಂತ. 4 ಸಾಕ್ಷಿಗಳು ಯಾರು ಅಂತ ನೋಡಿದ್ರೆ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ನರೇಂದ್ರ ಸಿಂಗ್. ಇನ್ನು ಎರಡನೇ ಸಾಕ್ಷಿ darshan ಮನೆಯ ಕೆಲಸದವನು ಗೋವಿಂದರಾಜ್. ಮೊದಲ ಸಾಕ್ಷಿ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್. ಈ ಎಲ್ಲಾ ಘಟನೆ ನಡೆದಿದ್ದು ಪಟ್ಟಣಗೆರೆ ಶೆಡ್ನಲ್ಲಿ. ಆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ನ ಸಾಕ್ಷಿಯನ್ನ ಪಡಿತಾರೆ. darshan ಮನೆ ಕೆಲಸದವನು ಗೋವಿಂದರಾಜ್. ಮೂರನೇ ಸಾಕ್ಷಿ ಮೃತದೇಹ ಸಾಗಿಸಿದಂತಹ ಸ್ಕಾರ್ಪಿಯೋ ಮಾಲೀಕ ಪುನೀತ್ ಎಂಆರ್. ನಾಲ್ಕನೇದು darshan ಜೊತೆಗೆ ಇರ್ತಾ ಇದ್ದಂತಹ ವ್ಯಕ್ತಿ ವಿಜಯ್. ಇವರ ಹೇಳಿಕೆಯನ್ನ ದಾಖಲಿಸಿಕೊಳ್ಳೋದಕ್ಕೆ ಈಗ ಖಾಕಿ ಪಡೆ ಮುಂದಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, darshan ಗ್ಯಾಂಗ್ನ ವಿರುದ್ಧ ಒಂದಷ್ಟು ಪ್ರಬಲವಾದಂತಹ ಸಾಕ್ಷಿಗಳನ್ನ ಸಂಗ್ರಹಿಸೋದಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದ್ದು, 4 ಸಾಕ್ಷಿಗಳಿಂದ ಸೆಕ್ಷನ್ 164 ಹೇಳಿಕೆ ದಾಖಲಿಸಿಕೊಳ್ಳೋದಕ್ಕೆ ಈಗ ಮುಂದಾಗಿದೆ. ಈ ಹೇಳಿಕೆ ಈ ಕೇಸ್ಗೆ ಯಾವ ರೀತಿಯಾದಂತಹ ಬಲವನ್ನ ತಂದುಕೊಡುತ್ತೆ?
ಶ್ವೇತಾ, ಇವಾಗ ಆಲ್ರೆಡಿ ಏನು 164 ಸ್ಟೇಟ್ಮೆಂಟನ್ನು ನ್ಯಾಯಾಧೀಶರ ಮುಂದೆ ಈ ನಾಲ್ವರ ಅನ್ನು ಕೂಡ ಕರ್ಕೊಂಡೋಗಿ ಮಾಡಿಸಿರುವಂಥದ್ದು. ಅಂದರೆ ಎಲ್ಲೋ ಒಂದು ಕಡೆ ಇನ್ನು ಪ್ರಕರಣದಲ್ಲಿ ನರೇಂದ್ರ ಸಿಂಗ್ ಸೆಕ್ಯೂರಿಟಿ ಮತ್ತು ವಿಜಯ್, ಪುನೀತ್ ಮತ್ತು ಗೋವಿಂದರಾಜು ಈ ನಾಲ್ವರ 164 ಸ್ಟೇಟ್ಮೆಂಟನ್ನು ಇವಾಗ ಆಲ್ರೆಡಿ ಪೊಲೀಸರು ಮಾಡಿಸಿದ್ದಾರೆ. ಈ ಪ್ರಕರಣದಲ್ಲಿ ಅಂದರೆ ಏನು ಚಾರ್ಜ್ ಶೀಟ್ ಆದ ನಂತರ ಕೆಲವೊಂದಷ್ಟು ಸಾಕ್ಷಿಗಳು ಉಲ್ಟಾ ಹೊಡೆಯುವಂತಹ ಒಂದು ಚಾನ್ಸಸ್ ಇದೆ. ಅಂದರೆ ಪೊಲೀಸರು ಬೆದರಿಕೆಯನ್ನು ಹಾಕಿದ್ರು, ಹೀಗಾಗಿ ನಾವು ಅವತ್ತಿನ ದಿನ ಆ ರೀತಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ವಿ ಅನ್ನೋ ಒಂದು ಟ್ರಯಲಲ್ಲಿ ಹೇಳುವಂತಹ ಒಂದು ಸಾಧ್ಯತೆ ಇದೆ. ಅಂದರೆ ಈಗ ಆರೋಪಿಗಳನ್ನೆಲ್ಲ ಏನು ಅರೆಸ್ಟ್ ಮಾಡಿದ್ದಾರೆ ಮತ್ತು ಇವತ್ತು ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಜೈಲಿಗಂತೂ ಕಳಿಸ್ಬಿಡ್ತಾರೆ. ಮತ್ತು ಚಾರ್ಜ್ ಶೀಟ್ ಹಾಕಿದ ನಂತರ ಅದು ಟ್ರಯಲಿಂಗಿಗೆ ಬರುತ್ತೆ. ಅಂದರೆ ಚಾರ್ಜ್ ಶೀಟ್ ಆಧಾರದ ಮೇಲೆ ಏನು PP ಇರ್ಬೋದು ಮತ್ತು ಆರೋಪಿಗಳ ಪರ ವಕೀಲರು ಇರ್ಬೋದು, ವಾದ ಪ್ರತಿವಾದವನ್ನು ಮಾಡ್ತಾರೆ. ಈ ವೇಳೆ ಅಕ್ಯೂಸ್ಡ್ಗಳನ್ನು ಕರೆಸಿ ಯಾರೆಲ್ಲ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅವರೆಲ್ಲರನ್ನೂ ಕೂಡ ಸಾಕ್ಷಿಗಳನ್ನು ಕರೆಸಿ ಮತ್ತೆ ಒಂದು ಸ್ಟೇಟ್ ಅಂದರೆ ಜಡ್ಜ್ ಮುಂದೆ ಒಂದು ಹೇಳಿಕೆಯನ್ನು ಏನು ಅವ್ರು ಹೇಳಿದ್ದು ಸರಿನಾ ನಿಜನಾ, ಯಾರಾದರೂ ಪ್ರೆಷರಿಂದ ಈ ಹೇಳಿಕೆಯನ್ನು ಕೊಟ್ಟರೆ ಇಲ್ವಾ ಅನ್ನೋದನ್ನು ಕೂಡ ಜಡ್ಜ್ ಮುಂದೆ ಹೇಳಬೇಕಾಗತ್ತೆ. ಹೀಗಾಗಿನೇ ಈ ಒಂದು 64 ಸ್ಟೇಟ್ಮೆಂಟನ್ನು ಮಾಡಿಸಿರುವಂಥದ್ದು. ಗೋವಿಂದರಾಜು, ಪುನೀತ್ ಮತ್ತು ನರೇಂದ್ರ ಸಿಂಗ್, ಸೆಕ್ಯೂರಿಟಿ ಗಾರ್ಡ್ ವಿಜಯ್, ಈ ನಾಲ್ವರ ಒಂದು 164 ಸ್ಟೇಟ್ಮೆಂಟನ್ನು ಡೈರೆಕ್ಟಾಗಿ ಒಂದು ನ್ಯಾಯಾಧೀಶರ ಮುಂದೆನೇ ಇವಾಗ ಆಲ್ರೆಡಿ ಪೊಲೀಸರು ಕೊಡಿಸಿರುವಂಥದ್ದು. ಇದೇ ಕಾರಣಕ್ಕೆ ಪೊಲೀಸರು ಈ ಒಂದು ಜಾಣ ನಡೆಯನ್ನು ಈ ಒಂದು ಪ್ರಕರಣದಲ್ಲಿ ಇಟ್ಟಿರುವಂಥದ್ದು. ಒಂದು ವೇಳೆ ಅವರನ್ನು ಕರ್ಕೊಂಡು ಬಂದು ಇಲ್ಲಿ 161 ಅಂದರೆ ತನಿಖಾಧಿಕಾರಿಗಳ ಮುಂದೆ ಒಂದು 161 ಸ್ಟೇಟ್ಮೆಂಟನ್ನು ಮಾಡಿಸಿದ್ರೆ ನಾಳೆ ದಿನ ಟ್ರಯಲಲ್ಲಿ ಅದು ವೇರಿಯೇಷನ್ ಆಗುತ್ತೆ, ಟ್ರಯಲಲ್ಲಿ ಉಲ್ಟಾ ಹೊಡೆಯುವಂತಹ ಚಾನ್ಸಸ್ ಇದೆ. ಹೀಗಾಗಿನೇ ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ 164 ಅನ್ನು ಮಾಡಿಸ್ಕೊಂಡಿದ್ದಾರೆ. ಇವಾಗ ಆಲ್ರೆಡಿ ಅವರು 4 ಜನ ಕೊಟ್ಟಂತಹ ಆ ನ್ಯಾಯಾಧೀಶರ ಮುಂದೆ ಕೊಟ್ಟಂತಹ ಹೇಳಿಕೆ ಏನಿದೆ ಇದು ಈ ಕೇಸ್ಗೆ ಪ್ರಬಲವಾದಂತಹ ಒಂದು ಸಾಕ್ಷಿಗಳಾಗತ್ತೆ. ಇದು ಮತ್ತಷ್ಟು ಈ ಒಂದು ಡಿ ಗ್ಯಾಂಗಿನ ಒಂದು ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗೋದಕ್ಕೆ ಈ ನಾಲ್ವರ 164 ಸ್ಟೇಟ್ಮೆಂಟ್ ಒಂದು ಪ್ರಮುಖವಾದಂತಹ ಒಂದು ಕಾರಣ ಅಂತಲೂ ಕೂಡ ಹೇಳ್ಬೋದು ಶ್ವೇತಾ.
ಓಕೆ, ಈಗಾಗಲೇ ಈ ಪ್ರಕರಣದಲ್ಲಿ ಡಿ ಗ್ಯಾಂಗ್ನ ವಿರುದ್ಧ ಹಲವು ಪ್ರಬಲ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಒಂದೊಂದು ಸಾಕ್ಷಿಯನ್ನು ಕೂಡ ಬಹಳ ಇಂಪಾರ್ಟೆಂಟ್ ಅಂತಾನೆ ಪರಿಗಣಿಸಿದ್ದಾರೆ. ಈಗ ಪಡೆಯುವಂತಹ ಈ ನಾಲ್ವರ ಹೇಳಿಕೆ ಏನಿದೆ ಇದನ್ನ ಯಾವ ರೀತಿ ಪರಿಗಣಿಸಲಾಗತ್ತೆ? ಯಾಕಂದ್ರೆ ಆಲ್ರೆಡಿ ಒಂದಷ್ಟು ಪ್ರಬಲವಾದಂತಹ ಸಾಕ್ಷಿಗಳಿದೆ, ಸೊ ಇದು ಕೂಡ ಸಪೋರ್ಟಿವ್ ಆಗಿ ನಿಲ್ಲುತ್ತೆ.
ಅಂದ್ರೆ ಇದು ಕೂಡ ಸಪೋರ್ಟಿವ್ ಆಗುತ್ತೆ. ಯಾಕಂದ್ರೆ ಐ ವಿಟ್ನೆಸ್ ಆಗಿ ಆ ನರೇಂದ್ರ ಸಿಂಗ್ ಸೆಕ್ಯೂರಿಟಿ ಏನಿದ್ದಾನೆ ಆತನನ್ನ ಐ ವಿಟ್ನೆಸ್ ಆಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಪರಿಗಣಿಸಿರೋದು ಅಂತಂದು. ಅಂದ್ರೆ ಇನ್ಸಿಡೆಂಟ್ ನಡೆದಾಗ ಘಟನಾ ಸ್ಥಳದಲ್ಲಿ ಏನ್ ನಡೀತು ಅದನ್ನ ಪ್ರತ್ಯಕ್ಷವಾಗಿ ಆತ ನೋಡಿದ್ದ, ಹೀಗಾಗಿ ಆತನನ್ನ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿರುವಂಥದ್ದು. ಅದಲ್ದಿರ ಇವರು ಆರೋಪಿಗಳೆಲ್ಲ ಏನಿದ್ದಾರೆ ಇವರು ಪ್ರಭಾವವನ್ನ ಬೀರುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಆನಂತರ ಒಂದು ವೇಳೆ ಏನು ಜೈಲ್ಗೆ ಹೋಗ್ತಾರೆ, ಆನಂತರ ಬೇಲ್ ಮೇಲೆ ಏನಾದರೂ ಆಚೆ ಬಂದ್ರೆ ಯಾರೆಲ್ಲ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರನ್ನ ಬೆದರಿಸಿನೋ ಅಥವಾ ಬೇರೆ ಏನಾದರೂ ಒಂದು ಅವ್ರಿಗೆ ಆಮಿಷ ಒಡ್ಡಿ ಅವರು ಸ್ಟೇಟ್ಮೆಂಟನ್ನು ಬದಲಾಯಿಸುವಂತಹ ಒಂದು ಚಾನ್ಸಸ್ ಇದೆ. ನೆಕ್ಸ್ಟ್ ಕೋರ್ಟ್ಗೆ ಹೋದಾಗ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಕೊಡು ನೀನು ಅಂತ ಅಂದ್ಬಿಟ್ಟು ಬೆದರಿಸುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿನೇ ನ್ಯಾಯಾಧೀಶರ ಮುಂದೆ ಡೈರೆಕ್ಟ್ ಆಗಿ ಈ ಒಂದು ಹೇಳಿಕೆಗಳನ್ನು ಪೊಲೀಸರು ದಾಖಲಿಸಿರುವಂಥದ್ದು. ಅದರಲ್ಲಿ ಐ ವಿಟ್ನೆಸ್ ಆದಂತಹ ನರೇಂದ್ರ ಸಿಂಗ್ ಸೆಕ್ಯೂರಿಟಿ, darshan ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವಿಜಯ್, ಓಡಾಡ್ಕೊಂಡಿದ್ದಂಥ ವಿಜಯ್, ಮತ್ತೆ ಅವ್ರ ಮನೆಯಲ್ಲಿ ಇನ್ನೊಬ್ಬ ಕೆಲಸಗಾರ ಗೋವಿಂದರಾಜು, ಮತ್ತೆ ಸ್ಕಾರ್ಪಿಯೋ ಕಾರ್ ಮಾಲೀಕ ಅಂದ್ರೆ ಶವವನ್ನು ಸಾಗಿಸಿದಂಥ ಕಾರ್ನ ಮಾಲೀಕ ಪುನೀತ್, ಈ ನಾಲ್ವರ ಒಂದು ಸ್ಟೇಟ್ಮೆಂಟನ್ನು ಕೊಡಿಸಿರುವಂಥದ್ದು.
ಓಕೆ
ಇದು ಪ್ರಬಲವಾದಂಥ ಸಾಕ್ಷ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಡಿಜಿಟಲ್ ಎವಿಡೆನ್ಸ್ಗಳು ಮತ್ತಷ್ಟು ಬೇರೆ ಬೇರೆ ಎವಿಡೆನ್ಸ್ಗಳು ಕೂಡ ಈ ಒಂದು ಪ್ರಕರಣದಲ್ಲಿರುವಂಥ ಇರೋದ್ರಿಂದ ಅಷ್ಟು ಸುಲಭವಾಗಿ ಈ ಒಂದು ಪ್ರಕರಣ.
ಓಕೆ ಚೇತನ್, ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಸುದ್ದಿ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.